ಕಷ್ಟ ಮಾತಾಡೋದು. ಕಮಲ ಹಂಪನಾ ಮತ್ತು ನಾನು ಸಾವಿರದ ಒಂಬೈನೂರ ಐವತ್ತ್ಮೂರನೇ ಇಸ್ವಿಯಲ್ಲಿ ತುಮಕೂರಿನಲ್ಲಿ ಇಂಟರ್ಮೀಡಿಯೇಟ್ ತರಗತಿಯಲ್ಲಿ ನಾವು ಸಹಪಾಠಿಗಳಾದ್ವಿ. ಸಾವಿರದ ಒಂಬೈನೂರ ಐವತ್ತ್ಮೂರನೇ ಇಸ್ವಿಯಲ್ಲಿ ಇಂಟರ್ಮೀಡಿಯೇಟ್ ಎರಡು ವರ್ಷ, ಆಮೇಲೆ ಮೈಸೂರಿಗೆ ಹೋಗಿ ಮಹಾರಾಜ ಕಾಲೇಜಿನಲ್ಲಿ B A honours, M A ಸಹಪಾಠಿಗಳ ಆರು ವರ್ಷ ನಾವು ಸಹಪಾಠಿ ಕ್ಲಾಸ್ಮೇಟ್ಸ್ ಆಗಿದ್ದಿದ್ದು. ಮದುವೆಯಾಗದ ಬ್ರಹ್ಮಚಾರಿಯಾಗಿದ್ದ ನಮ್ಮ ಎಚ್ ನರಸಿಂಹಯ್ಯನವರು, ಆ ಬ್ರಹ್ಮಚಾರಿ ನಮ್ಗೆ ಹೇಳೋರು, ಆರು ವರ್ಷ ಕ್ಲಾಸ್ಮೇಟ್ ಆಗಿದ್ದವರು ನಿಮ್ಮ ಮದುವೆ ಆಗದೆ ಇದ್ದರೆ ತಪ್ಪಾಗುತ್ತಪ್ಪ ಅಂತ ನಮಗೆ ಹೇಳ್ತಾ ಇದ್ರು ನರಸಿಂಹಯ್ಯನವರು. ನಮ್ಮದು ಲವ್ ಅಟ್ ಫಸ್ಟ್ ಸೈಟ್ ಅಲ್ಲ, love at many many sights. ನೋಡ್ತಾ ನೋಡ್ತಾ ಮದುವೆ ಆಗೋದಕ್ಕೆ ಒಂದು ಹೆಣ್ಣು ಬೇಕು. ನಾನು ಯೋಚನೆ ಮಾಡಿದೆ, ಅಲ್ಲಿ ಇಲ್ಲಿ ಯಾಕೆ ಹುಡುಕಬೇಕು, ತುಂಬ ಜಾಣೆ, ಇಷ್ಟು ವರ್ಷ ನಾವು ಜೊತೆಯಲ್ಲಿದ್ದೇವೆ, ಅವರ ರುಚಿ, ಅವರ ಅಭಿರುಚಿ, ಅವರ ಆಸಕ್ತಿ, ಮನೋಧರ್ಮ, ಸಂಸ್ಕಾರ ಎಲ್ಲ ನಾನು ಹತ್ತಿರದಿಂದ ಬಲ್ಲವನಾದ್ದರಿಂದ ಇಂಥ ಸುಗುಣ ಸಂಪನ್ನೆಯನ್ನು ನಾನೇ ಪಡಿಬೇಕು ಅನ್ನುವ ಒಂದು ಭಾವನೆಯಿಂದ ಒಂದು ಹೇಗೆ ನನ್ನ ಪ್ರೀತಿಯನ್ನು ಪ್ರಕಟಿಸೋದು ಅಂತ ಯೋಚನೆ ಮಾಡ್ತಿದ್ದ ಸಂದರ್ಭದಲ್ಲಿ ನಮ್ಮ ಸಹಪಾಠಿಯಾಗಿದ್ದ ಸುಶೀಲ ಅವ್ರದ್ದು ಒಂದು ಮದುವೆ ಆಯಿತು. ಆ ಮದುವೆಗೆ ಮೈಸೂರಿನಲ್ಲಿ ನಾವು ಟಾಂಗಾದಲ್ಲಿ ಒಟ್ಟಿಗೆ, ಅದು ಟಾಂಗ ಅಲ್ಲ, ಅದಕ್ಕೆ ಮೈಸೂರಿನಲ್ಲಿ ಶಾಹ್ ಪಸಂದ್ ಅಂತ ಕರೆಯೋರು. ಅದರಲ್ಲಿ ನಾವು ಅವ್ರು ಸ್ವಲ್ಪ ದೂರ ಕೂತಿದ್ದರು, ನಾನು ಇಲ್ಲಿ ನಾನು ಅಂತೂ ಇಲ್ಲಿ ಕೂತಿದ್ದೆ. ಆದರೆ ಮೈಸೂರಿನ ರಸ್ತೆಗಳಿದೆಯಲ್ಲ, ಅವು ನಮ್ಮನ್ನು ಎತ್ತಾಕಿ ಎತ್ತಾಕಿ ಸ್ವಲ್ಪ ಹತ್ತಿರಕ್ಕೆ ತಂದಿದ್ವು. ಆಮೇಲೆ ಅದು ನಾವು ಹತ್ತಿರಕ್ಕೆ ಹೋಗೋದು, ಅವರು ದೂರ ದೂರಕ್ಕೆ ಹೋಗೋದು, ಹೀಗೆ ನಡೆಯಿತು. ಆಮೇಲೆ ಅವರು ಮಹಾರಾಣಿ ಕಾಲೇಜ್ ಹಾಸ್ಟೆಲಲ್ಲಿದ್ದರು, ನಾನು ಮಹಾರಾಜ ಕಾಲೇಜ್ ಹಾಸ್ಟೆಲ್ನಲ್ಲಿದ್ದೆ. ಅವರಿಗೆ ಯುಗಾದಿ ಹಬ್ಬ ಬಂತು, ನಾನೊಂದು ಗ್ರೀಟಿಂಗ್ಸ್ ಕಳಿಸಿದೆ. ಅದರಲ್ಲಿ ನಮ್ಮ ಗುರುಗಳಾಗಿದ್ದಂತಹ ಕುವೆಂಪು ಅವರ ವಾಕ್ಯವನ್ನು ಉದಾಹರಿಸಿ, ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ ಅಂತ ಇತ್ತು. ಆ ಪ್ರೇಮಕ್ಕೆ ಸ್ವಲ್ಪ ಅಂಡರ್ಲೈನ್ ಮಾಡಿ ಆ ಗ್ರೀಟಿಂಗ್ಸ್ ಆ ಗ್ರೀಟಿಂಗ್ಸ್ ಮೇಲ್ಗಡೆ ರಾಧಾಕೃಷ್ಣ ಅವರು ಎಷ್ಟು ಹತ್ತಿರದಿಂದ ನಿಲ್ಬೋದೋ ಅಷ್ಟು ಹತ್ತಿರದಿಂದಲೇ ಇದ್ದಂತಹ ಆ ಚಿತ್ರವನ್ನು ನಾನು ಕಳಿಸ್ಕೊಟ್ಟಿದ್ದೆ. ಅವರು ವಾರ್ಡನ್ನು ಶಾರದಮ್ಮನವರು ಅಂತ ಇಂಗ್ಲೀಷ್ ಪ್ರೊಫೆಸರ್ ಇತ್ತೀಚೆಗೆ ನಿಧನರಾದರು. ಅವರು ಎಲ್ಲ ಪರೀಕ್ಷೆ ಹಾಸ್ಟ್ಲಲ್ಲಿ ಇದ್ದಾಗ ವಿದ್ಯಾರ್ಥಿಗಳಿಗೆ ಬಂದಿದ್ದನ್ನು ಒಮ್ಮೆಲೆ ಕೊಡ್ತಿರಲಿಲ್ಲ. ಅವರು ತೆಗೆದು ನೋಡಿ ಇದರಲ್ಲಿ ಏನು ಅಂತ ಇದಿಲ್ಲ ಅಂಥೇಳಿ, ನೋಡ್ರಿ ಕಮಲಮ್ಮ ನಿಮ್ಗೊಂದು ಗ್ರೀಟಿಂಗ್ಸ್ ಎಲ್ಲ ಕೊಟ್ಟಿದ್ದೆ ಅಂತ. ಮಾರನೇ ದಿವಸ ಅವ್ರ ತರಗತಿಗೆ ಎಮ್ ಎ ಬಂದಾಗ ಸ್ವಲ್ಪ ಅವ್ರದ್ದು ಎಣ್ಣೆಗೆಂಪು ಅಂತ ಬಿಡಿ ಇದೇನಿಲ್ಲ, ಆದರೆ ಸ್ವಲ್ಪ ಬ್ಲಷ್ ಆಗಿತ್ತು. ಪರವಾಗಿಲ್ಲ, ಒಳ್ಳೆಯ ಸೂಚನೆ ಇದೆ ಅಂತ. ಅಂದರೆ ನಾವು ಎಪ್ಪತ್ತೊಂದು ವರ್ಷದ ಪರಿಚಯ. ಆಮೇಲೆ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿಯಲ್ಲಿ ಮದುವೆ ಆದ್ವಿ. ಅಂದರೆ ನಾನು ಅದು ಇದು ಹೇಳೋ ಬದಲು ಇದನ್ನು ಸ್ವಲ್ಪ ನನ್ನ ವಿಷಯವೂ ಹೇಳ್ಕೊಂಡಂಗಾಗುತ್ತೆ, ಅವ್ರ ವಿಷಯವೂ ಹೇಳಿದಾಗುತ್ತೆ. ಆಮೇಲೆ ಮನೆಯಲ್ಲಿ ವಿರೋಧ ತುಂಬ ಬಂತು. ಅದರಲ್ಲಿ ನಮ್ಮ ಪ್ರೇಮ ಪ್ರಕರಣ ಹೋಗಿ ಅದು ಪ್ರೇಮ ಪರ್ವ ಯುದ್ಧ ಪರ್ವ ಆಯಿತು. ಕಡೆಗೆ ಹೇಗೋ ಗೆದ್ದುಕೊಂಡು ನಾವು ದಾಂಪತ್ಯವನ್ನು, ನಮಗೊಂದು ಸವಾಲಿತ್ತು. ಅಂತರ್ಜಾತೀಯ ಅಂತರ್ಧರ್ಮೀಯ ವಿವಾಹ ಆದಾಗ ಆ ಕಾಲದಲ್ಲಿ ಅದಕ್ಕೆ ಅಷ್ಟು ಒಂದು ಪ್ರೋತ್ಸಾಹ ಇಲ್ಲದೆ ಇದ್ದಂತಹ ಕಾಲದ ಘಟ್ಟದಲ್ಲಿ ನಾವೊಂದು ತ ಮಾತಾಡ್ಕೊಂಡ್ವಿ, ನಾವು ಇದರಲ್ಲಿ ಏನಾದರೂ ವಿಫಲರಾದರೆ, ನಾವು ವಿಚ್ಛೇದನದ ದಾರಿಗೆ ಹೋದರೆ ನಾಳೆ ದಿವಸ ನೋಡಿ, ಇದಕ್ಕೆ ನಾವು ಹೇಳೋದು ಅಂತರ್ಜಾತಿ ಇವೆಲ್ಲ ಆಗೋದಿಲ್ಲರಿ ಅಂತ ಆಡ್ಕೊಳ್ಳೋರ ಬಾಯಿಗೆ ನಾವು ಬೀಳ್ತೀವಿ. ಆದ್ದರಿಂದ ನಾವು ಬಹಳ ಅಚ್ಚುಕಟ್ಟಾದ ಒಂದು ಜೀವನವನ್ನು ನಡೆಸಬೇಕು ಅಂತ ಮಾತಾಡ್ಕೊಂಡ್ವಿ. Kamala Hampana ನನ್ನ ಬದುಕಿಗೆ ಹೇಗೆ ಬಂದರು ಅಂದರೆ, ನನ್ನ ಬದುಕಿಗೆ ಬೆಳಕಾಗಿ ಬಂದರು, ನನ್ನ ಬದುಕಿಗೆ ಚೈತನ್ಯವಾಗಿ ಬಂದರು. ಮತ್ತು ನಾನು ಸ್ವಲ್ಪ ಆತುರದ ಸ್ವಭಾವ, ನಾನು ಅಹಿಂಸಾವಾದಿ. ನನ್ನ ತಾಯಿಗೆ ಒಂಬತ್ತು ತಿಂಗಳು ಯಾಕೆ ಶ್ರಮ ಪಡಬೇಕು ಅಂತ ನಾನು ಏಳು ತಿಂಗಳಿಗೆ ಹುಟ್ಟಿದಂಥವನು. ಆದ್ದರಿಂದ ತುಂಬ ಆತುರ ಜಾಸ್ತಿ. ಆಗ ನಾನು ದುಡುಕಿ ಹೋದ ಸಂದರ್ಭದಲ್ಲಿ ಹೋರಿಗಳನ್ನು ನಿಯಂತ್ರಿಸ್ತಾರಲ್ಲ, ಹಾಗೆ ನನ್ನನ್ನು ಒಂದು ಸರಿಯಾದ ಸನ್ಮಾರ್ಗಕ್ಕೆ ತರುವ ಕೆಲಸ ಮಾಡಿದಂಥವರು Kamala Hampana. ಮೂರು ಮಕ್ಕಳನ್ನು ಸಾಕಿದರು, ಸಂಸಾರವನ್ನು ನಡೆಸಿದರು, ನಮ್ಮನ್ನೆಲ್ಲರೂ ಆರೋಗ್ಯದಿಂದ ಕಾಪಾಡಿದರು, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಸಾಹಿತ್ಯದ ದೃಷ್ಟಿಯಿಂದ. ಮಕ್ಕಳಿಗೆಲ್ಲ ಮಾಡಿ ತಾನು ಯಾವಾಗ ಓದ್ತಿದ್ಲೋ ಯಾವಾಗ ಬರೀತಿದ್ಲೋ ನನಗೆ ಆಶ್ಚರ್ಯ ಆಗುತ್ತೆ. ಮೂರು ಜನ, ಅದರಲ್ಲಿ ಹೆಣ್ಮಕ್ಳು, ಅವ್ರಿಗೆ ಜಡೆ ಹಾಕಿ ಮೂಡಿಸಿ ಕಳಿಸಿ. ಹೆಂಗಸರ ಪಾತ್ರ ಕುಟುಂಬದಲ್ಲಿ ಎಷ್ಟು ಇರುತ್ತೆ ಅದನ್ನಷ್ಟನ್ನೂ ನಿರ್ವಹಿಸಿ ನಮ್ಮ ಗುರುಗಳು ಅವರ ಬಾಯಿನಲ್ಲಿ ಸೈ ಅನ್ನಿಸ್ಕೊಂಡು ನಮ್ಮ ಸಮಾಜದಲ್ಲಿ ಯಾವ ಸಮಾಜ ಸ್ವಲ್ಪ ಅನುಮಾನದಿಂದ ನೋಡ್ತಾ ಇತ್ತೋ ಅಂತಹ ಸಮಾಜವನ್ನು ಗೆದ್ದುಕೊಂಡ್ರು. ನಮ್ಮ ತಂದೆ ತಾಯಿಗಳು ಬಹಳ, ನಮ್ಮ ತಾಯಿ ಮಡಿ, ಮಡಿ ಅಂದರೆ ಮಡಿ ಪದ್ದಕ್ಕ ಅಂತಲೇ ಕರೀ, ಪದ್ಮಾವತಮ್ಮ ಅಂತ ನಮ್ಮ ತಾಯಿ. ಅಂಥವರು ಈ ಸೊಸೆಯನ್ನು ಇಷ್ಟಪಟ್ಟರು. ಮತ್ತು ನಮ್ಮ ತಂದೆ ತಾಯಿಗಳನ್ನು ನಾನು ಮೆಚ್ಕೊಳ್ಬೇಕೇನೆಂದರೆ, ಅವ್ರಿಗೆ ನಮ್ಮ ತಂದೆ ಶಾನ್ ಶಾನ್ಭೋಗರು ಮೂರ್ನಾಲ್ಕು ಹಳ್ಳಿಗೆ. ಆದರೆ ಇಷ್ಟು ನೀವು ಸರಿ ಇಲ್ಲ ಅಂತ ಒಪ್ಪಿಗೆ ಕೊಡದೆ ಕೊಡಲಿಲ್ವೇ ಹೊರತು ಒಂದು ಆ ಕಾಲದಲ್ಲಿ ಮರ್ಯಾದಾ ಹತ್ಯೆ ಮಾಡಲಿಲ್ಲ. ಈ ಕಾಲದಲ್ಲಿ ಇನ್ನೂ ನಡೀತಾ ಇದೆ. ಎಲ್ಲ ಅಂತಹ ಅಧಿಕಾರ ಇತ್ತು ನಮ್ಮ ತಂದೆಗೆ, ನನ್ನ ತಮ್ಮಂದಿರಿಗೆ, ಅವರಿಗೆಲ್ಲ. ಆ ಥರ ಆಲೋಚನೆ ಮಾಡಲಿಲ್ಲ. ಸೊಸೆಯನ್ನು ಮಗಳಂತೆ ಅವರು ಕಂಡರು. ಮಾವನ ಮಗಳಂತೆ ಕಾಣುವಂಥ ಮನೋಧರ್ಮದ ಪರಿಸ್ಥಿತಿಯಲ್ಲಿ ಕಮಲ ಬೆಳೆದ್ಲು ಅಂತ. ಹೀಗಾಗಿ ನನ್ನ ಬದುಕಿಗೆ ನಾನು ಏನಾಗಿದ್ದೇನೋ ಅದರ ಬಹುಪಾಲು ಶ್ರೇಯಸ್ಸು ಕಮಲ ಹಂಪನಾಗಿ ಸಲ್ಲಬೇಕು. ಒಂದು ವೇಳೆ ಕಮಲ ಹಂಪನ ನನ್ನ ಧರ್ಮಪತ್ನಿ ಆಗಿದ್ದೇ ಇದ್ದಿದ್ದರೆ ನಾನು Hampa nagarajayya ಅಂತಂದರೆ ಇವತ್ತು ನಾಲ್ಕು ಜನಕ್ಕೆ ಗೊತ್ತಿದೆಯಲ್ಲ ಹೆಸರು, ಅಷ್ಟು ಸಾಧ್ಯವಾಗ್ತಿರಲಿಲ್ಲ ಅಂತ ನಾನು ಆತ್ಮಪೂರ್ವಕವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಹೆಚ್ಚು ಮಾತನಾಡೋ ಸಂದರ್ಭ ಅಲ್ಲ ಇದು. ಅವರು ಗಳಿಸ್ಕೊಂಡಂತಹ ಪ್ರೀತಿ, ಜನರ ವಾತ್ಸಲ್ಯ, ಅದನ್ನು ಕಂಡು ನನಗೆ ಎಂಥ ಸೌಭಾಗ್ಯವತಿ ಸಿಕ್ಕಿದ್ಲು ಅಂತ. ಬರೀ ಸೌಭಾಗ್ಯವತಿ ಅಲ್ಲ, ಅನೇಕ ಸರಿ ಸೌಭಾಗ್ಯ ಅತಿ ಅನ್ನುವಷ್ಟು ನನಗೆ ಸೌಭಾಗ್ಯವನ್ನು ಕೊಟ್ಟಂತಹ ಅವಳಿಗೆ ಎಲ್ಲ ಆತ್ಮ ಅನ್ನೋದು ಅದೇನೋ ನಾವೆಲ್ಲ ಹೇಳ್ತೀವಲ್ಲ, ಹಾಗೆ ಒಂದು ಶಾಂತಿಯ ಲೋಕದಲ್ಲಿ ಆಕೆ ಒಂಟಿಯಾಗಿದ್ದೀನಿ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಸಮಾರಂಭ ನಮ್ಮ ಇದು ನೋಡಿದ ಪಾರ್ಥಿವ ಶರೀರವನ್ನು ಬೀಳ್ಕೊಡುವ ಸಂದರ್ಭದಲ್ಲಿ ನೋಡಿದ ಮೇಲೆ ನನಗೆ ಅಯ್ಯೋ ನನ್ನ ಜೊತೆಯಲ್ಲಿ ಲಕ್ಷಾಂತರ ಜನ ಇದ್ದಾರೆ ಅಂತ ಅನ್ನುವ ಕೊಟ್ಟಿದ್ದು ಕಮಲ ಹಂಪನಾ. ನಮಸ್ಕಾರ.